ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮಸಾಲ ಸಮೋಸ ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಈ ಸಮೋಸ ಸೇಮ್ ಅಂಗಡಿಯಲ್ಲೇ ಮಾಡಿರೋಂತಹ ರುಚಿ ಕೊಡ್ತೈತೆ ರೀ. ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರೆ ರೀ. ನೀವು ಅನ್ಸುತ್ತೆ ಈ ಥರ ಸಮೋಸಾನ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತು ಅನ್ನೋದನ್ನು ಹೇಳ್ರಿ. ಈಗ ನಾನು ಇದಕ್ಕೆ ಒಂದು ಬೌಲ್ನಷ್ಟು ಮೈದಾ ಹಿಟ್ಟು ತೊಗೊಳಣ ರೀ. ಒಂದು ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡನಿ. ಅದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ರುಚಿಗೆ ಉಪ್ಪನ್ನು ಹಾಕೊಳಕತ್ತಾನ ರೀ. ಇಷ್ಟಾದ್ರೆ ನಾವು ಸಮೋಸ ಮಾಡೋಕೆ ಹಿಟ್ಟೇನು ರೆಡಿ ಮಾಡ್ಕೊತಾವಲ್ಲ ರೀ, ಅದಕ್ಕೆ ಸಾಮಗ್ರಿಗಳು ಇಷ್ಟಾದ್ರೆ ಸಾಕ್ರಿ. ಈಗ ಇದಕ್ಕೆ ನಾನು 2ರಿಂದ 3 ಸ್ಪೂನಷ್ಟು ಅಡ್ಗೆಗೆ ಏನು ಯೂಸ್ ಮಾಡ್ತಾವಲ್ಲ ರೀ ಎಣ್ಣೆನ, ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡಾನಿ. ಆ ಕಾಸ್ಕೊಂಡಂತಹ ಎಣ್ಣೆನ ರವಾದ ಮೇಲೆ ಹಾಕೊತಾನೆ ರೀ. ಅಂದ್ರೆ ಸ್ವಲ್ಪ ರವೆ ಫ್ರೈ ಆದಂಗೆ ಆಗ್ಬೇಕು ರೀ. ಹಂಗಾತು ಅಂದ್ರೆ ನಾವು ಮಾಡುವಂತಹ ಸಮೋಸ ಚೆನ್ನಾಗಿ ಉಬ್ಬಿ ಬರ್ತಾವೆ ರೀ. ಈಗ ನೋಡಿರಿ ಸ್ನೇಹಿತರೆ, ನಾನು ಎಣ್ಣೆ ಬಿಸಿ ಇರೋದ್ರಿಂದ ಚಮಚ ಸಹಾಯದಿಂದ ಕಲಸ್ಕೊಂಡು ಆಮೇಲೆ ಕೈಯಿಂದ ಈ ಥರ ನಾದಿ ಇಟ್ಕೊಂಡಿರೋದ್ರಿ. ಈಗ ಇದು ಚೆನ್ನಾಗಿ ನೆನಿಬೇಕ್ರಿ ಹಿಟ್ಟು. ಈಗ ಇದನ್ನು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ನೆನೆಯಾಕೆ ಬಿಟ್ಬಿಡಾನ್ರಿ. ಆಮೇಲೆ ಸಮೋಸಕ್ಕೆ ಮಸಾಲೆ ಹೆಂಗೆ ರೆಡಿ ಮಾಡೋದು ಅಂತ ಹೇಳ್ಕೊಡ್ತಾನೆ ಬರ್ರಿ. ಈಗ ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಕಾಯಕಿಟ್ಟೇನಿ ರೀ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳಕತ್ತಾನಿ. ಇದು ಚಟಪಟ ಅಂದಮೇಲೆ ನಾನು ಇದಕ್ಕೆ ಉದ್ದುದಾಗಿ ಹೆಚ್ಚಿರೋಂತಹ ಉಳ್ಳಾಗಡ್ಡಿ ಹಾಕೊಳಕತ್ತಾನಿ. ನಾನು ಇದಕ್ಕೆ 2ರಿಂದ 3 ಉಳ್ಳಾಗಡ್ಡಿ ಹಾಕೊಳನ್ರಿ. ಇಷ್ಟು ಉಳ್ಳಾಗಡ್ಡಿ ಒಳಗೆ ನಾವು ಆರಾಮಾಗಿ 20ರಿಂದ 25 ಸಮೋಸ ಮಾಡ್ಬೋದು ರೀ. ಈಗ ನೋಡಿರಿ ಸ್ನೇಹಿತರೆ, ಈ ಉಳ್ಳಾಗಡ್ಡಿ ಚೆನ್ನಾಗಿ ಬೆಂದಿಂದ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೊತಾನೆ ರೀ. ಅರಿಶಿನ ಪುಡಿ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಜಾಸ್ತಿನೇ ಹಾಕೇನ್ರಿ, ಅಂದ್ರೆ ಒಳಗಿನ ಮಸಾಲ ಕಲರ್ಫುಲ್ಲಾಗಿ ಕಾಣ್ತೈತಿ ಅಂತಂದು. ಈಗ ಇದು ಚೆನ್ನಾಗಿ ಬೆಂದಿಂದ ಖಾರದ ಪುಡಿ, ಗರಂ ಮಸಾಲ ಮತ್ತು ಒಂದು ಅರ್ಧ ಹೋಳಷ್ಟು ಟೊಮೆಟೊ ಹಣ್ಣನ್ನು ಹಾಕೊಂಡನಿ. ನಿಂಬೆ ಹಣ್ಣಿನ ರಸನೂ ಯೂಸ್ ಮಾಡ್ಬೋದು ರೀ, ಇಲ್ಲ ಟೊಮೆಟೊ ಹಣ್ಣನ್ನು ಹಾಕೋಬೋದು. ನಾನು ಇದಕ್ಕೆ ಟೊಮೆಟೊ ಹಣ್ಣು ಹಾಕಿ ತೋರಿಸಿರೋದು. ಈಗ ಇದಕ್ಕೆ ಖಾರದ ಪುಡಿ ಹಾಕೊಂಡ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಹಾಕ್ಬಿಟ್ರೆ ನಮ್ಮ ಮಸಾಲ ಸಮೋಸ ಅದು ರೆಡಿ ಆಯ್ತು ಅಂತ ಅರ್ಥ ರೀ. ಬಹಳ ಕಡಿಮೆ ಸಾಮಗ್ರಿಗಳಲ್ಲಿ ಈಸಿಯಾಗಿ ಮಾಡ್ಕೋಬೋದು ರೀ. ಬಹಳ ರುಚಿಗೆ ಆಗಿರ್ತವೆ ರೀ ಈ ಥರ ಸಮೋಸ. ನೋಡಿರಿ, ಈಗ ನಾನು ಅರ್ಧ ಹೋಳಷ್ಟು ಟೊಮೆಟೊ ಹಣ್ಣನ್ನು ಹಾಕೊಂಡೆ. ಇದು ಚೆನ್ನಾಗಿ ಬೆಂದಿಂದ ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕೊಳಕತ್ತೇನೆ ರೀ. ಈಗ ನಾನು ಇದಕ್ಕೆ ಗರಂ ಮಸಾಲನೂ ಕೂಡ ಹಾಕೊಂಡೆ ರೀ. ಪುಟಾಣಿ ಹಿಟ್ಟು ಹಾಕೊಳೋದು ಎದಕ್ಕೆ ಅಂದ್ರೆ ಇದು ಗಟ್ಟಿಯಾಗಿ ಬರಲಿ ಮಸಾಲ ಅಂತಂದ್ರಿ. ಇದು ಗಟ್ಟಿ ಆದಷ್ಟು ನಾವು ಮಾಡಿರೋಂತಹ ಸಮೋಸ ಹಿಟ್ಟೇನು ಮಾಡ್ತಾವಲ್ಲ ಅದ್ರೊಳಗೆ ಚೆನ್ನಾಗಿ ಬೆಂದು ಬರ್ತೈತೆ ರೀ. ಹಾಗಾಗಿ ನಾವು ಒಂದು ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು 2 ನಿಮಿಷಗಳ ಕಾಲ ಬೇಯಿಸ್ಕೊಂಡು ಇದನ್ನು ಆರಾಕ್ ಬಿಡ್ತೇನೆ ರೀ ಸ್ನೇಹಿತರೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮಸಾಲ ರೆಡಿ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಉತ್ತರ ಕರ್ನಾಟಕದ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಚಾನಲ್ನ ಬೆಳೆಸ್ರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ನಾನು ಕಲಸಿಟ್ಟಿರೋಂತಹ ಹಿಟ್ಟು ಚೆನ್ನಾಗಿ ನಂದತ್ರಿ. ಈಗ ಅದನ್ನು ನಾನು ಒಂದು ದೊಡ್ಡ ಗಾತ್ರದ ಹಿಟ್ಟನ್ನು ತೊಗೊಂಡಾನಿ. ಈಗ ಅದನ್ನು ನಾನು ಉದ್ಕೊತಾನೆ ರೀ. ಈ ಮಣಿ ತುಂಬುವಷ್ಟು ನಾನು ದೊಡ್ಡದಾಗಿ ಉದ್ಕೊಂಡು ನಾನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾನೆ. ಇಷ್ಟು ತೆಳುವಾದ್ರೆ ಸಾಕ್ರಿ ನಾವು ಸಮೋಸ ಮಾಡೋಕೆ ಇದು ಪದರು. ಈಗ ನೋಡಿರಿ, ನಾ ಇದು ಒಂದು ಕಟರ್ ಸಹಾಯದಿಂದ ಈ ಥರ ಕಟ್ ಮಾಡ್ಕೊಂಡೆ ರೀ. ಇಷ್ಟು ಸೈಜ್ ಒಳಗಿದ್ರೆ ನಮ್ಗೆ ಸಮೋಸ ಒಳಗೆ ತುಂಬಾಕ ಈಸಿ ಆಕಾವ್ರಿ. ದೊಡ್ಡವು ಮಾಡ್ಕೋಬೋದು. ನಾನು ಈ ಸೈಜ್ ಒಳಗೆ ಮಾಡಿ ತೋರಿಸ್ತಾ ಇರೋದು ನಿಮ್ಗೆ. ಈಗ ನೋಡಿರಿ ಸ್ನೇಹಿತರೆ, ಈಗ ಸುತ್ತೋರ್ಲು ಸ್ವಲ್ಪ ನೀರು ಹಚ್ಕೊಂಡು ಎರಡು ಎರಡು ಚೆನ್ನ ಮಡಚಿ ಈ ಥರ ನಾನು ಪಾಕೆಟ್ ಥರ ಮಾಡ್ಕೊಂಡೆ ರೀ. ಅದು ನೀರು ಹಚ್ಚೋದ್ರಿಂದ ನಾವು ಮಡಿಸಿದಾಗ ಒಂದು ಸ್ವಲ್ಪನೂ ಬಾಯಿ ಬಿಡಲ್ಲ ರೀ, ಮಸಾಲನೂ ಹೊರಗೆ ಬರಲ್ಲ. ಈಗ ನಾವು ಈ ಥರ ಪಾಕೆಟಿಗೆ ಸ್ವಲ್ಪ ಮಸಾಲ ಹಾಕ್ಕೊಂಡು ಮೇಲುಳಿದಂತಹ ಆ ಪದರನ್ನು ಮಡಚಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ರೆ ನಮ್ಮ ಸಮೋಸ ರೆಡಿ ಆಯ್ತು ಅಂತಾರೆ, ರೆಡಿ ಆಯ್ತು ಅಂತ ಅರ್ಥ ರೀ. ನೋಡಿರಿ, ಈಗ ಮೇಲೆ ಇರುವಂತಹ ಹಿಟ್ಟನ್ನು ಕೂಡ ನಾನು ಇದ್ರ ಮೇಲೆನ ಮುಚ್ಚಿ ಪ್ರೆಸ್ ಮಾಡಿದೆ ರೀ. ಈಗ ತುದಿ ಏನು ಉಳ್ದಿರ್ತೈತಲ್ಲ ರೀ, ಅದಕ್ಕೆ ನೀರು ಹಚ್ಚೋದು ಬ್ಯಾಡ್ರಿ, ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಅದು ಬಿಗಿ ಆಗಿಬಿಡ್ತೈತಿ. ಈಗ ನಾನು ಮೊದಲಿಗೆನೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಕಾದಂತಹ ಎಣ್ಣೆ ಒಳಗೆ ನಾನು ಮಾಡಿಟ್ಟು ಇಟ್ಕೊಂಡಿರೋಂತಹ ಮಸಾಲ ಸಮೋಸಾನ ಒಂದೊಂದಾಗಿನ ಕೆಂಪು ಬಣ್ಣ ಬರೋವರೆಗೂ ಈ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾನೆ ರೀ. ಎಲ್ಲ ಫ್ರೈ ಆದಮೇಲೆ ಇದನ್ನು ಟೊಮೆಟೊ ಕೆಚಪ್ ಆತು ಅಥವಾ ಟೊಮೆಟೊ ಸಾಸು ಅಥವಾ ಚಿಲ್ಲಿ ಸಾಸ್ ಜೊತೆಗೆ ಮಸ್ತ್ ಕಾಂಬಿನೇಷನ್ ರೀ. ನೀವು ಒಂದ್ಸತಿ ಯಾವಾಗಾರು ಸಾಯಂಕಾಲ ಟೀ ಜೊತೆಗೆ ಈ ಥರ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ನಿಮ್ಮ ಸಪೋರ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಮಾಡಿಟ್ಟಿರೋಂತಹ ಎಲ್ಲ ಸಮೋಸಾನು ಚೆನ್ನಾಗಿ ಕಂದು ಬಣ್ಣ ಅಂದ್ರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ ರೀ. ಈ ಥರ ಫ್ರೈ ನೋಡಿರಿ, ನಾನು ಫಸ್ಟಿಗೇನ ರವಾನ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿರೋದ್ರಿಂದ ಇದು ಎಷ್ಟು ಚಂದ ಕಲರ್ಫುಲ್ಲಾಗಿ ಬಂದವು. ಆಮೇಲೆ ಮೇಲೆಲ್ಲ ಗುಳ್ಳಿ ಗುಳ್ಳಿ ಬರ್ತಾವೆ ರೀ. ಆ ಥರ ನಾವು ಯಾವುದೇ ಈ ಥರ ಕರಿದ ಪದಾರ್ಥಗಳ ಮೈದಾ ಹಿಟ್ಟೊಳಗೆ ಮಾಡ್ತಿದ್ರೆ ಅಥವಾ ಗೋಧಿ ಹಿಟ್ಟೊಳಗೆ ಮಾಡ್ತಿದ್ರೆ ಒಂದು ಸ್ಪೂನು ಚಿರೋಟಿ ರವೆ ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕೋದ್ರಿಂದ ಈ ಥರ ಮಸ್ತಾಗಿ ಕರೆದು ಬರ್ತಾವೆ ರೀ ಸ್ನೇಹಿತರೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ನಾನು ಭಾವಿಸಿದ್ದೇನೆ ರೀ. ಇನ್ನೊಂದು ಉತ್ತರ ಕರ್ನಾಟಕದ ಆರೋಗ್ಯಕರವಾದ ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.